A N M R ನ್ಯೂಸ್ಗೆ ಸ್ವಾಗತ. ಕೈವಾರ ತಾತಯ್ಯನವರಿಗೆ ಗೋದಾನ ಮತ್ತು ಬೆಳ್ಳಿಯ ಪೀಠವನ್ನು ಸಮರ್ಪಿಸಿದ ಶಾಸಕ ಎಂ ಕೃಷ್ಣಾರೆಡ್ಡಿ. ಚಿಂತಾಮಣಿ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಾರೆಡ್ಡಿ ಮತ್ತು ಕುಟುಂಬದವರು ಇಂದು ತಾಲೂಕಿನ ಪವಿತ್ರ ಯಾತ್ರಾ ಸ್ಥಳವಾದ ಶ್ರೀ ಕ್ಷೇತ್ರ ಕೈವಾರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದರು. ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ ಶಾಸಕರ ಕುಟುಂಬ ಸದ್ಗುರು ತಾತಯ್ಯನವರ ಮಠಕ್ಕೆ ಗೋದಾನ ಮತ್ತು ಬೆಳ್ಳಿಯ ಪೀಠವನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಚಿಂತಾಮಣಿ ತಾಲೂಕಿನ ಜನತೆ ಶಾಂತಿ, ಸಮೃದ್ಧಿ ಹಾಗೂ ನೆಮ್ಮದಿ ನೆಲೆಸಲಿ ಎಂದು ತಾತಯ್ಯನವರ ಸನ್ನಿಧಿಯಲ್ಲಿ ವಿಶೇಷ ಅಭಿಷೇಕ ಮತ್ತು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಹಲವಾರು ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದ್ದು, ಭಾಗವಹಿಸಿದವರಿಗೆ ಮಠದಲ್ಲಿ ಅನ್ನದಾನ ವ್ಯವಸ್ಥೆಯನ್ನು ಸಹ ಏರ್ಪಡಿಸಲಾಗಿತ್ತು.
ಗೋವಿಂದ ಗೋಪಾಲ ನಿರಂಜನ ನೀರಜನಾಭ ನಿಗಮಗೋಚರ ಸರ್ವೇ. ಓಂ ಪರತತ್ವ ಪ್ರಚಂಡಾಯ ನಮಃ. ಓಂ ಪವಾಡಪುರುಷಾಯ ನಮಃ. ಓಂ ತ್ರಿಗುಣವರ್ಜಿತಾಯ ನಮಃ. ಓಂ ತಪಸ್ವಿನೇ ನಮಃ. ಓಂ ಧನಸಂಗಾರ
ವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹೀಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರೀ ಪುರವೀರಂ ಬೃಹಂತಂ ಚಂದ್ರ ಚಂದ್ರಾರ್ಪಿತಕೃಣತೆ ಯುವಸ್ವಾನ್ ನಂದದ್ವಾರಾಂತರಾದರ್ಶಾಂ ನಿತ್ಯವರ್ತಾಂಗರೇಶೀಂ ಈಶ್ವರೇ ಸರ್ವಭೂತಾನಾಂ ತಾಮಿಹೋಪಪ್ರಯೇ ಶ್ರಿಯಃ. ಶಂಕರಾಯ ಶಂಕರಾಯ ಶಿವನಾಯ ನಮಃ ತೀರ್ಥಾಯ ಮೂಲ್ಯಾಯ ನಮಃ ಬಾಹ್ಯಾಯ ಸಾಧ್ಯಾಯ ನಮಃ ಪ್ರಕರಣಾಯ ಸೋತ್ಕರಣಾಯ ನಮಃ ಆಚಾರ್ಯಾಯ ಸಾಧಾರ್ಯಾಯ ನಮಃ ಶಿಷ್ಯಾಯ ಸಮೇತ್ಯಾಯ ನಮಸ್ತೆ. ಮಧುಮಾಗಂ ಅಸ್ತು ಸೂರ್ಯಃ ಮಾತ್ರೇರ್ಗಾವೋ ಭವಂತು ನಃ ಮಧುರಾ ಸ್ನಪಯಾಮಿ. ಅಘೋರೇಭ್ಯೋ ರಘೋರೇಭ್ಯೋ ಘೋರಘೋರಧರೇಭ್ಯಃ.
ದಶರಥತನಯ ಋಷಿಕೇಶ ಪದ್ಮನಾಭ ಜನಾರ್ದನ ಆದಿಪರಂ ಜ್ಯೋತಿ ಅಖಿಲಾಂಡನಾಯಕ ಆಪನ್ನರಕ್ಷಕ ಭವರೋಗ ವೈದ್ಯ ಭಕ್ತವತ್ಸಲ ಅನಂತ ಅಚ್ಯುತ ಶ್ರೀಹರಿ ವಾಸುದೇವ ರಾಮ ರಾಘವ ಗಂಧಕಸ್ತೂರಿ ಪುರೋಜವಾದಿ ಗೋರೋಜನಂ ಆದಿಗಾಗಲ ಸಕಲ ಪರಿಮಳ ದ್ರವ್ಯಂ ಸಮರ್ಪಯಾಮಿ. ಅಂಗಲೇಪನಂ ಸಮರ್ಪಯಾಮಿ. ಧೂಪದೀಪ ನೈವೇದ್ಯಂ ಸಮರ್ಪಯಾಮಿ.
आयन्दो पृष्टिरक्रमीदशनं मातरं पुनः पितरं च प्रयत्स्वः यत्ते देवी धनुर्तिराधवतामग्रीवासु विदन्ते तद्दृश्याम्यायुषो रक्तादीव पितमद्य प्रमुक्तः अधिदेवता प्रतिदेवता सहिताय राहुग्रामावाहयामि स्थापयामि पूजयामि।